ಏಯ್ ಜಗ.
ಹಿಂದೂ ಶಕ್ತಿ ಇಲ್ಲಿದೆ. ಹಿಂದೂ.
ಇವತ್ತಿನ ಸಂಕಲ್ಪ ಅಖಂಡವಾದ ಭಾರತವನ್ನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ತ್ರಿಖಂಡ ಮಾಡಲಾಯಿತು. ಆ ಭಾರತ ಮಾತೆ ಮತ್ತೊಮ್ಮೆ ವಿಶ್ವಗುರುವನ್ನಾಗಿ ಹಾಗೂ ಅಖಂಡ ಭಾರತವನ್ನಾಗಿ ಮಾಡುವ ಸಂಕಲ್ಪ ಎಲ್ಲ ನಮ್ಮ ಕಾರ್ಯಕರ್ತ ಬಜರಂಗಿಗಳಾಗಿದೆ.
ಜಗಜ್ಜನನಿ ತಾಯಿ ಭಾರತೆಯ ಚರಣ ಪದ್ಮಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ, ನಮ್ಮೆಲ್ಲರಿಗೂ ಒಂದು ಅನುಭವ ಆಗಿರ್ಬೋದು. ಅನೇಕ ಹಿರಿಯರು ನಮಗೆ ಸ್ವಲ್ಪ ಬೈಯೋದು ಈ ತರ ನಾವು ಕೇಳಿಸ್ಕೊಂಡಿರ್ಬೋದು. ಈಗಿನ ಯುವಕರು ಯಾವುದೇ ಒಂದು ವಿಷಯಕ್ಕೆ ಅಂಟಿಕೊಳ್ಳದೆ ಅಥವಾ ಏನೂ ಮಾಡದೆ ಕಾಲಹರಣ ಮಾಡ್ತಾ ಇರ್ತಾರೆ ಅಂತ ಬೈಸ್ಕೊಂಡಿರುವಂತ ಅನೇಕ ಸಂದರ್ಭಗಳನ್ನು ನಾವು ನೋಡಿದ್ದೀವಿ. ಆದ್ರೆ ಹಿಂದೂ ದೇಶ, ಹಿಂದೂ ಧರ್ಮ, ಹಿಂದೂ ಸಮಾಜ, ಹಿಂದೂ ಸಂಸ್ಕೃತಿ, ಗೋಮಾತೆ, ಹೀಗೆ ಅನೇಕ ಸಮಸ್ಯೆಗಳು ಬಂದಾಗ ತಮ್ಮ ಸ್ವಂತದ ಜೀವನವನ್ನ, ವೈಯಕ್ತಿಕ ಬದುಕನ್ನ ಪಕ್ಕಕ್ಕಿಟ್ಟು ಆ ಸಮಸ್ಯೆಗಳಿಗೆ ಮೊದಲು ಧ್ವನಿಯಾಗುವಂಥದ್ದು, ಪರಿಹಾರ ಹುಡುಕುವಂಥದ್ದು ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್. ಹಾಗಾಗಿ ಆನೆಲ್ಲ ನನ್ನ ನೆಚ್ಚಿನ ಕಾರ್ಯಕರ್ತ ಬಂಧುಗಳಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ನಾವಿವತ್ತು ಅಖಂಡ ಭಾರತ ಸಂಕಲ್ಪ ದಿನ ಅಂತ ಇಲ್ಲಿ ಸೇರಿದ್ದೀವಿ. ಎಷ್ಟೋ ಜನಕ್ಕೆ ಈ ಶಬ್ದವೇ ಹೊಸದು ಅಂತ ಅನೇಕರಿಗೆ. ನಾನು ಹುಟ್ಟಾಗಿಂದ ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿವರೆಗೂ ಭಾರತ ಹಾಗೇ ಇದೆ, ಅದ್ಯಾವಾಗ ತುಂಡಾಯ್ತು ಅಂತ ಅನೇಕರಿಗೆ ಅನ್ಸತ್ತೆ. ಅಖಂಡ ಭಾರತ, ನಾನು ಹುಟ್ಟಾಗಿಂದ ಪಾಕಿಸ್ತಾನ್, ಬಾಂಗ್ಲಾದೇಶ್ ಪ್ರತಿಯೊಂದನ್ನು ನಾನು ಓದ್ತಾ ಬಂದಿದ್ದೀನಿ, ಅದು ಭಾರತದ ಭಾಗನೇ ಆಗಿರಲಿಲ್ಲ ಅಂತ ಕೆಲವರಿಗೆ ಅದು ಅವರಿಗೆ ಸಂಶಯ ಹುಟ್ಟುತ್ತೆ ಅಥವಾ ಪ್ರಶ್ನೆ ಹುಡ್ತಾ ಹೋಗುತ್ತೆ. ನಾವು ಅನೇಕರು ಇತಿಹಾಸವನ್ನ ಓದ್ಬೇಕು ಅಂತ ನಾವು ಕೇಳಿಸ್ತೀವಿ, ಹೇಳಿರ್ತೀವಿ. ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ತನ್ನ ಎರಡನೇ ಅಥವಾ ಹಿಂದಿನ ಮೂರನೇ ತಲೆಮಾರಿನ ಹಿರಿಯರ ಹೆಸರನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಇಡುವಂತ ಒಂದು ಪದ್ಧತಿ ಇತ್ತು. ಯಾಕೆ ಅಂದ್ರೆ ತನ್ನ ಹಿರಿಯರು ಮಾಡಿದ್ದಂತಹ ಪುಣ್ಯದ ಕೆಲಸ, ಸಮಾಜ ಸೇವೆ ಆ ಮಕ್ಕಳುಗಳಿಗೆ ಮೊಮ್ಮಕ್ಕಳುಗಳಿಗೆ ತಿಳಿಲಿ ಅನ್ನೋಕ್ಕೋಸ್ಕರ ಆ ಹಿರಿಯರು ಅವರ ಹೆಸರುಗಳನ್ನ ತಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಇಡ್ತಾ ಇದ್ರು. ಹಾಗಾಗಿ ಅವರ ಪೂರ್ತಿ ಒಂದು ಇತಿಹಾಸ ಆ ಮಕ್ಕಳಿಗೆ, ಆ ವಂಶದ ಇತಿಹಾಸ, ವಂಶದ ಪರಂಪರೆ ಆ ಮಕ್ಕಳಿಗೆ ಗೊತ್ತಾಗ್ತಾ ಇತ್ತು.
ಆದ್ರೆ ನಮ್ ದುರ್ದೈವ, ಈ ದೇಶದಲ್ಲಿ ಹುಟ್ಟಿದೀವಿ, ಈ ಮಣ್ಣಲ್ಲಿ ಆಟ ಆಡಿದೀವಿ, ಈ ಮಣ್ಣಲ್ಲಿ ಬೆಳೆದಿದೀವಿ, ಆದ್ರೆ ಈ ದೇಶದ ಇತಿಹಾಸನೇ ನಮಗೆ ಗೊತ್ತಿಲ್ಲ ಅನ್ಸತ್ತೆ. ಈ ದೇಶದ ಇತಿಹಾಸ ತಿಳ್ಕೊಂಡು ನಾವೇನ್ ಮಾಡ್ಬೇಕು ಅಂತ. ಆದ್ರೆ ಇತಿಹಾಸದ ಒಂದು ಆ ಕರಾಳ ಅಧ್ಯಾಯವನ್ನ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ ಇತಿಹಾಸದಿಂದ ಕಲಿಬೇಕಾದಂತಹ ಅನೇಕ ಪಾಠಗಳು ನಮ್ಗೆ ತಪ್ಪಾಗೋಗುತ್ತೆ. ಹಾಗೆ ಅದೇ ತಪ್ಪುಗಳಿಂದ ನಾವು ನಮ್ಮ ಮುಂದಿನ ಪೀಳಿಗೆಯು ಸಹ ಜರ್ಜರಿತವಾಗಬೇಕಾಗುತ್ತೆ. ಅಖಂಡ ಭಾರತ ಸಂಕಲ್ಪ ದಿನಕ್ಕೋಸ್ಕರ ಸೇರಿದೀವಿ. ಸಾವಿರದ ಒಂಬೈನೂರ ನಲವತ್ತೇಳರ ಮಧ್ಯರಾತ್ರಿ ಹನ್ನೆರಡು ಗಂಟೆಗಿಂತ ಕೆಲವೇ ಹೊತ್ತಿನ ಮುಂಚೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಇಡೀ ದೇಶವನ್ನ ಉದ್ದೇಶಿಸಿ ಭಾವಪೂರ್ಣವಾದಂತಹ ಒಂದು ಭಾಷಣವನ್ನು ಮಾಡ್ತಾರೆ. ಭಾರತ ದೇಶ ಸ್ವಾತಂತ್ರ್ಯದ ನವಯುಗಕ್ಕೆ ಕಾಲಿಡ್ತಾ ಇದೆ. ದಾಸ್ಯದಿಂದ ಮುಕ್ತಿಯನ್ನ ಪಡೆದು ಸ್ವಾತಂತ್ರ್ಯಕ್ಕೋಸ್ಕರ ನಾವು ಅಡಿ ಇಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗತ್ತೆ. ಇಡೀ ಪ್ರಪಂಚ ಗಾಢವಾದ ನಿದ್ರೆಯಲ್ಲಿದ್ದಾಗ ಭಾರತ ದೇಶ ಸ್ವಾತಂತ್ರ್ಯವನ್ನ ಪಡೆಯುತ್ತೆ. ನೂರ ಮೂವತ್ತು ವರ್ಷಗಳ ಕಾಲ ದೆಹಲಿಯ ಕೆಂಪುಕೋಟೆಯ ಮೇಲೆ ಬ್ರಿಟಿಷರ ಸಾಮ್ರಾಜ್ಯಶಾಹಿ ಯೂನಿಯನ್ ಜಾಕ್ ಏನ್ ಹಾರಾಡ್ತಾ ಇತ್ತೋ, ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ನಿಧಾನವಾಗಿ ಕೆಳಗಿಳಿದು ಭಾರತದ ತ್ರಿವರ್ಣ ಧ್ವಜ ಮೇಲೆ ಏರ್ತಾ ಹೋಗುತ್ತೆ. ಭಾರತಕ್ಕೆ ಸ್ವಾತಂತ್ರ್ಯ ಏನೋ ಬಂತು. ನಮ್ಗನ್ಸತ್ತೆ, ಯಾವುದೇ ಒಂದು ವಿಭಜನೆಯಾದಾಗ ಎರಡೂ ಕಡೆಯವರಿಗೆ ಒಂದು ಸಮಾನವಾದಂತಹ ಒಂದು ತೃಪ್ತಿಯಾದಂತಹ ಒಂದು ಅವರಿಗೆ ಎರಡೂ ಅಂಶಗಳು ಸಿಕ್ಕಾಗ ಮಾತ್ರ ಅದನ್ನು ವಿಭಜನೆ ಎನ್ಬೋದು. ಆದ್ರೆ ಭಾರತದ ನೆಹರು ಅವರು ಒಂದು ಮಾತನ್ನು ಹೇಳ್ತಾರೆ, the conception of Pakistan is fantastic nonsense. ಅಂದ್ರೆ ಪಾಕಿಸ್ತಾನ ಅದು ಒಂದು ತಲೆ ತಿರುಕರ ಕನಸು ಅಂತ ಹೇಳ್ತಾರೆ. ಆದ್ರೆ ಅದು ಕೇವಲ ಏಳು ವರ್ಷದಲ್ಲಿ ಅದೇ ವಿಭಜನೆಯ ಒಂದು ಏನು ಸಹಿಗೆ ಸ್ವತಃ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಸಾಕ್ಷಿ ಆಗ್ತಾರೆ. ನಾವು ರಾಷ್ಟ್ರಪಿತ ಅಂತ ಪೂಜೆ ಮಾಡ್ತೀವಿ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಹೋಗ್ತಾರೆ, ಭಾರತ ದೇವರು ಸೃಷ್ಟಿಸಿದಂತಹ ದೇಶ, ಭಾರತವನ್ನ ಯಾವುದೇ ಮನುಷ್ಯ ತುಂಡರಿಸಲಿಕ್ಕೆ ಸಾಧ್ಯವೇ ಇಲ್ಲ, ಅಖಂಡ ಭಾರತ ನನ್ನ ಬಾಳಿನ ಸಂಕಲ್ಪ ಅಂತ ಹೇಳ್ತಾರೆ. ಆದ್ರೆ ದುರ್ದೈವ, ಅದೇ ಅಖಂಡ ಭಾರತ ಖಂಡ ಆದಾಗ ಮೂಕ ವಿಸ್ಮಿತರಾಗಿ ನಿಂತರಂತವರು ಮಹಾತ್ಮ ಗಾಂಧಿಯವರು. ಗಾಂಧೀಜಿಯವರು ಅಷ್ಟಕ್ಕೆ ನಿಲ್ಲಿಸಲಿಲ್ಲ. ಬ್ರಿಟಿಷರೇ ಭಾರತವನ್ನ ತುಂಡರಿಸುವ ಮುನ್ನ ನನ್ನನ್ನ ತುಂಡರಿಸಿ ಎಂದ್ರು. ಆದ್ರೆ ದುರ್ದೈವ, ಅದೇ ಗಾಂಧೀಜಿಯವರ ಮುಂದೆ ಭಾರತ ತುಂಡಾಯ್ತು.
ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ ಕೇಳ್ತೀವಿ, ಸ್ವತಂತ್ರ ಭಾರತದ ಉಕ್ಕಿನ ಮನುಷ್ಯ ಅಂತ ಹೇಳ್ತೀವಿ. ಇದೇ ಉಕ್ಕಿನ ಮನುಷ್ಯ ಮುಂಬೈನ ಚೌಪಾಟದಲ್ಲಿ ಗುಡುಕ್ತಾರೆ, ಕತ್ತಿಯ ಭಾಷೆಯನ್ನ ಮಾತನಾಡುವವರು ಎಚ್ಚರಿಕೆಯಿಂದ ಇರಬೇಕು, ಕತ್ತಿಗೆ ಕತ್ತಿಯಿಂದಲೇ ಉತ್ತರಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಭಾರತ ತುಂಡಾಗ್ಬೇಕಾದ್ರೆ ಅವ್ರ ಕತ್ತಿ ಹೊರಗೆ ಬರ್ಲೇ ಇಲ್ಲ. ಬಂಧುಗಳೇ, ನಾವು ಯಾರು ನಾಯಕರು ಅಂತ ಅನ್ಕೊಳ್ತಾ ಹೋಗ್ತೀವಿ, ಅವ್ರು ಯಾರೂ ಸಹ ಭಾರತದ ವಿಭಜನೆಯ ಸಂದರ್ಭದಲ್ಲಿ ಮಾತೇ ಆಡಲ್ಲ. ಅನೇಕ ನಮ್ಮ ತಾಯಂದರ ಶೀಲಹರಣ ಆದಾಗ ಮೂಕ ವಿಸ್ಮಿತರಾಗಿ ಹಾಗೆ ಕೂತಿರ್ತಾರೆ. ಇದು ದುರ್ದೈವದ ಸಂಗತಿ. ನಾವು ಪೂರ್ಣ ಒಂದು ಇದನ್ನ ಅಧ್ಯಯನ ಮಾಡ್ತಾ ಹೋದ್ರೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಇಡೀ ದೇಶದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ ಮಾಡ್ತಾ ಹೋಗ್ತೀವಿ. ಎಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಹೋಗ್ತೀವಿ. ಆದ್ರೆ ಹದಿನಾಲ್ಕರ ಆ ನೋವು, ಆ ಸಂಕಟ ಅದ್ ಯಾರಿಗೂ ನೆನಪಾಗದೇ ಇಲ್ಲ. ಅದನ್ನ ಯಾರು ನಾವು ಸ್ಮರಿಸೋದೇ ಇಲ್ಲ. ಒಂದು ದಿನ ಹಿಂದೆ ಆದಂತಹ ಕರಾಳ ದಿನದ ಒಂದು ನೆನಪು ಯಾರಿಗೂ ಆಗದೇ ಇಲ್ವಲ್ಲ. ಎಪ್ಪತ್ತೆಂಟು ವರ್ಷದ ಸ್ವಾತಂತ್ರ್ಯವನ್ನ ನಾವು ಹೇಗೆ ವಿಜೃಂಭಣೆಯಿಂದ ಆಚರಿಸ್ತೀವೋ ಅದೇ ತಾಯಿ ಭಾರತ ತುಂಡಾಗಿರಂತಹ ಪರಿಸ್ಥಿತಿಯನ್ನು ನಾವು ನೆನಪು ಮಾಡ್ಕೊಳ್ಳೋದೇ ಇಲ್ಲ. ಹಾಗೆ ರಾಷ್ಟ್ರೀಯ ಕಾಂಗ್ರೆಸ್ನ ಕೆಲವು ನಿರ್ಣಯಗಳು ಹೇಗಿದ್ವು ಅಂತ ನಾವು ಸ್ವಲ್ಪ ಗಮನಿಸ್ತಾ ಹೋಗೋಣ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಲಾಹೋರ್, ಪಂಜಾಬ್, ಲಾಹೋರ್ನ ಪವಿತ್ರ ರಾವಿ ನದಿಯ ತಟದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿವೇಶನ. ಆ ಅಧಿವೇಶನದ ಅಧ್ಯಕ್ಷರು ಸ್ವತಃ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು. ಇಡೀ ಅಧಿವೇಶನ ಸಂಪೂರ್ಣವಾಗಿ ಒಮ್ಮತದಿಂದ ಒಂದು ನಿರ್ಣಯವನ್ನು ತಗೊಳ್ಳುತ್ತೆ. ಅಖಂಡ ಭಾರತ ನಮ್ಮೆಲ್ಲರ ಸಂಕಲ್ಪ ಅಂತ ನಿರ್ಣಯವನ್ನು ತಗೊಳ್ತಾರೆ. ಬಂಧುಗಳೇ, ಅದೇ ಇಪ್ಪತ್ತೊಂಬತ್ತರ ನಿರ್ಣಯ ತೊಂಬತ್ ಸಾವಿರದ ಒಂಬೈನೂರ ನಲವತ್ತೇಳು ಬರೋದೊಳಗೆ ಅದೇ ಪವಿತ್ರವಾದ ರಾವಿ ನದಿ, ಪೂರ್ಣ ರಾವಿ ನದಿ ಪಾಕಿಸ್ತಾನದ ಪಾಲಾಯ್ತಲ್ಲ. ಎಲ್ಲೋಯ್ತು ನಿರ್ಣಯ? ಎಲ್ಲೋಯ್ತು ಒಮ್ಮತದ ನಿರ್ಣಯ? ಇದೇ ರಾಷ್ಟ್ರೀಯ ಅಧಿವೇಶನ ಕಾಂಗ್ರೆಸ್ ಸಾವಿರದ ಒಂಬೈನೂರ ನಲವತ್ತರಲ್ಲಾದಾಗ ಇಂದಿನ ಪ್ರಯಾಗರಾಜ್ ಪವಿತ್ರ ತ್ರಿವೇಣಿ ಸಂಗಮ ಅಲಹಾಬಾದ್ನಲ್ಲಾಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಅಧಿವೇಶನದ ಅದೇ ಪುನರುಚ್ಚಾರಣೆಯನ್ನ ಅಧಿವೇಶನ ತಗೊಳುತ್ತೆ. ಅಖಂಡ ಭಾರತ ನಮ್ಮೆಲ್ಲರ ಗುರಿ ಅಂತ ಉಚ್ಚಾರಣೆ ಮಾಡ್ತಾರೆ. ಆದ್ರೆ ಕೇವಲ ಏಳೇ ವರ್ಷದಲ್ಲಿ ನಮ್ಮ ಸ್ಥಿತ್ಯಂತರ ಏನಾಯ್ತು?
ಕಣ್ಣು ಮುಂದೆನೆ ವಿಭಜನೆ ಆಗ್ಬೇಕಾದ್ರೆ ಅವರೆಲ್ಲರೂ ಸಹ ನೋವನ್ನ ಮರೆತು ಅಖಂಡ ಭಾರತ ಸಂಕಲ್ಪ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ರಾಮ ಮಂದಿರ ನಮ್ ಕಣ್ಮುಂದೆ ಆಗುತ್ತೆ ಅಂತ ನಾವ್ ಯಾರೇ ಅನ್ಕೊಂಡಿರ್ಲಿಲ್ಲ. ಆದ್ರೆ ಅದು ಪುಣ್ಯ ಪುಣ್ಯದ ಒಂದು ಕಾಲಘಟ್ಟದಲ್ಲಿ ಆ ಪುಣ್ಯವಾದ ಒಂದು ಕಾಲದ ಮಹಿಮೆಯಲ್ಲಿ ನಾವೆಲ್ಲ ಇದ್ದೀವಿ. ಅದೇ ತರ ನಮ್ಮ ಜೀವನದಲ್ಲೂ ಸಹ ಜೀವನದ ಅಂತ್ಯ ಆಗೋದ್ರೊಳಗೆ ಈ ಖಂಡ ಭಾರತ ಅಖಂಡವಾಗಲಿ ಅಂತ ನಾವೆಲ್ಲ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮದ ಆಚರಣೆಯಲ್ಲಿ ಭಾಗಿರುವಂತಹ ನಾವೆಲ್ಲರೂ ಒಂದು ಅಖಂಡ ಭಾರತದ ಸಂಕಲ್ಪವನ್ನ ಮಾಡ್ತಾ ನಾವೆಲ್ಲ ಇಲ್ಲಿಂದ ತೆರಳೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಇಡ್ತೀನಿ. ಭಲೇ ಭಾರತ್ ಮಾತಾ ಕಿ! ಸುತ್ತಿರುವಂತಹ ಎಲ್ಲ ನಮ್ಗೆ ಇಲ್ಲಿ ಮಾತ್ರ ಅಲ್ಲ, ಸುತ್ತಿ ನೋಡ್ತಾ ಇರುವಂತಹ ಎದೆ ತಾಕ್ಬೇಕು, ಹಾಗೆ ಹೇಳ್ಬೇಕು. ಭಲೇ ಭಾರತ್ ಮಾತಾ ಕಿ! ಭಲೇ ಭಾರತ್ ಮಾತಾ ಕಿ! ಭಲೇ ಭಾರತ್ ಮಾತಾ ಕಿ! ಜೈ ಶ್ರೀರಾಮ್.